ಸೂಪರ್ ಫಾಸ್ಟ್ ಬಾಂಡಿಂಗ್, ಹೆಚ್ಚು ಆವರಣ ಮತ್ತು ಜಲಶಾಯ ತಂತ್ರಜ್ಞಾನದೊಂದಿಗೆ ನಿಮ್ಮ ಮನೆಯ ಟೈಲ್ಸ್ ಮತ್ತು ರ್ಯಾಕ್ಗಳಿಗೆ ಜಾಕ್ಸ್ಟರ್ನ ಬಲವನ್ನು ನೀಡಿ. ಪೂರ್ಣ ಪಾಲಿಮರ್ ಆಧಾರಿತ ನಿರ್ಮಾಣ ರಸಾಯನ Jacster tile adhesive. ಇದು ಕೆಲಸಗಳನ್ನು ಸುಲಭವಾಗಿಸುವ ಜೊತೆಗೆ ನಿಮ್ಮ ಹಣವನ್ನು ಸಹ ಉಳಿಸುತ್ತದೆ. Jacster CT 305 gliding tile adhesive ನೆಲದ ಅಂಚುಗಳನ್ನು ಬಲವಾಗಿ ಅಂಟಿಸುತ್ತದೆ. VT 305 vitrified tile adhesive ಗೋಡೆಗಳ ಅಂಚುಗಳನ್ನು ಅಂಟಿಡುತ್ತದೆ. NT 315 natural stone tile adhesive granites, Kota ಕಲ್ಲುಗಳು ಮತ್ತು ಎತ್ತರವಾದ ಗೋಡೆಗಳ ಅಂಚುಗಳನ್ನು ಅಂಟಿಸುತ್ತದೆ. YT 320 white tile adhesive ಬಿಳಿಯ ಮಾರ್ಬಲ್ ಅಂಚುಗಳನ್ನು ಸರಿಪಡಿಸುತ್ತದೆ. BT 300 AAC block jointing mortar ಗೋಡೆಯ ಪ್ರತಿಯೊಂದು ಇಟ್ಟಿಗೆಯನ್ನು ಬಲವಾಗಿ ಹಿಡಿಯುತ್ತದೆ. PT 275 R plaster fix ಇದು ನಿಮ್ಮ ಗೋಡೆ ಹಾಗೂ ಚಾವಣಿಯ ಬಿರುಕನ್ನು ಮುಕ್ತವಾಗಿರಿಸುತ್ತದೆ. Jacster ಟೈಲ್ ಸ್ಪೇಸರ್ ಟೈಲ್ಸ್ ಮತ್ತು ಸ್ಟೋನ್ಸ್ ಮಧ್ಯವಿರುವ ಅಂತರವನ್ನು ಸರಿಪಡಿಸುತ್ತದೆ. Jacster ವೈಟ್ ಗ್ರೌಟ್ ಟೈಲ್ಸ್ಗಳ ಮಧ್ಯವಿರುವ ಅಂತರವನ್ನು ಮುಚ್ಚುತ್ತದೆ ಹಾಗೂ ಬಲವಾಗಿಸುತ್ತದೆ. Jacster ಎಪಾಕ್ಸಿ ಗ್ರೌಟ್ ಟೈಲ್ಸ್ಗಳ ಮಧ್ಯವಿರುವ ಅಂತರವನ್ನು ಸರಿಪಡಿಸುತ್ತದೆ. Jacster ಟೈಲ್ ಕ್ಲೀನರ್ ಟೈಲ್ಸ್ಗಳನ್ನು ಸುಲಭವಾಗಿ ಶುದ್ಧವಿರಿಸಲು ಸಹಾಯ ಮಾಡುತ್ತದೆ. ಇನ್ನು ಕಾಯಬೇಡಿ, ಇಂದೇ ನಿಮ್ಮ ಟೈಲ್ಸ್ ಮತ್ತು ಸ್ಟೋನ್ಸ್ಗಳಿಗೆ ಬಲವನ್ನು ನೀಡಿ ಜಾಕ್ಸ್ಟರ್ನೊಂದಿಗೆ. ಆರ್ಡರ್ ಮಾಡಲು ಇಂದೇ ನಿಮ್ಮ ಹತ್ತಿರದ ಡೀಲರ್ ಅನ್ನು ಸಂಪರ್ಕಿಸಿ ಅಥವಾ www.jaxter.inಗೆ ಭೇಟಿ ನೀಡಿ ಅಥವಾ ಗ್ರಾಹಕ ಸಹಾಯವಾಣಿ 9699366297ಗೆ ಕರೆ ಮಾಡಿ.